ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನು ಕೊಕೊನೆಟ್ ಕರಿ ಮಾಡಿದ್ದೇನೆ, chicken curry, coconut chicken curry ರೀ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ನೋಡ್ಬೋದು ರೀ, ಇದು ನಮ್ಮದು ಅನ್ನಕ್ಕೆ ನಮ್ಮ ಹೊಂದ್ಕೊಳ್ಳುತ್ತಂದರೆ ಅಷ್ಟೇ ಟೇಸ್ಟ್ನೂ ಇದೆ. ಕಡಿಮೆ ಮಸಾಲದಲ್ಲಿಗೆ ನಾವು ಮಾಡಿರುವಂಥದ್ದು. ಇದನ್ನು ಹೇಗೆ ಮಾಡಿದ್ದೆ ಎಂದು ನೋಡ್ಕೊಳ್ಳೋಣ ರೀ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ನಾನು ಇಲ್ಲಿ ಒಂದು ಅರ್ಧ ಕೆ ಜಿ ಚಿಕನನ್ನು ತೊಗೊತಿದ್ದೀನಿ ರೀ. ಇವತ್ತು ನೋಡಿರಿ, ನಾನು ಕೊಕೊನೆಟ್ ಮಿಲ್ಕ್ ಅಂದರೆ ಕೊಕೊನೆಟ್ಟು ಕರಿ ಮಾಡ್ತಾಯಿದ್ದೀನಿ. ಚಿಕನ್ ಕೊಕೊನೆಟ್ ಕರಿ ಅಂದರೆ ಇಲ್ಲ ಮಲೆನಾಡು ಕಡೆಗೆ ನೋಡಿರಿ, ನಾವು ಕೊಕೊನೆಟ್ಟು ಯೂಸ್ ಮಾಡೋದು ತುಂಬ ಅಲ್ರಿ. ಹಾಗಾಗಿ ಇವತ್ತೊಂದು ತೆಂಗಿನಕಾಯಿ ಹಾಲನ್ನು ನಾನು ಇಲ್ಲಿ ಗಟ್ಟಿಯಾದಂಥ ಒಂದು ಒಂದು ಲೋಟದಷ್ಟು ತೆಗೆದು ಇಟ್ಕೊಂಡಿದ್ದೇನೆ. ಮತ್ತು ಇದು ಅರ್ಧ ಕೆ ಜಿ ಚಿಕನ್ಗೆ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದಿರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡ್ಬೋದು, ನಾನಿಲ್ಲಿ ಆಯಿಲು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಇದಕ್ಕೆ ಒಂದು ಮೂರು ಏಲಕ್ಕಿ, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ. ಇದನ್ನು ತುಂಬ ಸಿಂಪಲ್ಲಾಗಿ ಮತ್ತು ಕಡಿಮೆ ಮಸಾಲದಲ್ಲಿ ಮಾಡ್ತಾರೆ. ತುಂಬ ಗರಂ ಮಸಾಲ ಯೂಸ್ ಮಾಡೋದಿಲ್ಲ. ತುಂಬ ಬೇಗ ಆಗುತ್ತೆ ರೀ. ನಿಮ್ಗೆ ಒಂದು ಹತ್ತರಿಂದ ಹದಿನೈದು ನಿಮಿಷದ ತುಂಬ ಒಂದು ಇದಾಗೆ ನೋಡಿರಿ, ನಾವು ಇದಕ್ಕೆ ಅರಿಶಿನ ಉಪ್ಪನ್ನು ಹಚ್ಚಿ ಇಟ್ಕೊಂಡಿದ್ದೇವೆ. ಇದಕ್ಕೆ ಬೇಕಿದ್ರೆ ನೀವು ಲೆಮನ್ ಹಚ್ಕೋಬೋದು. ಅಂದರೆ ಲೆಮನ್ ನಾವು ಈಗ ಉಪ್ಪು ಅರಿಶಿನ ಹಾಕಿಡ್ತೀವಿ ನೋಡಿರಿ, ಅದೇ ಟೈಮ್ನಲ್ಲಿ ಒಂದು ಅರ್ಧ ಗಂಟೆ ಮುಂಚೆನೇ ಚಿಕನು ಈ ಥರ ಉಪ್ಪು ಅರಿಶಿನ ಹಚ್ಚಿ ಇಟ್ಕೋಬೇಕು. ಮತ್ತು ಲೆಮನ್ ಹಾಕೋಬೋದು. ನಾನು ಹುಳಿ ಟೊಮೆಟೊ ತೊಗೊಂಡಿನಿ ಅಂಥೇಳಿ ಲೆಮನ್ನು ಹಾಕಿಲ್ಲ. ಇವಾಗ ನೋಡ್ಬೋದು ರೀ, ನಾನು ಒಂದು ನಿಮಿಷಗಳ ಕಾಲ ಇದನ್ನು ನಮ್ಮದು ಚಿಕನನ್ನು ಬಾಡಿಸ್ಕೊಂಡಿದ್ದೇನೆ. ಇದು ನೋಡಿರಿ, ಇದರೊಳಗೆ ಸ್ವಲ್ಪನೇ ನಾವು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳೋಣ. ಇವಾಗ ನೋಡೋಣ, ನಮ್ಮದು ಒಂದು ಮೂರು ನಿಮಿಷ ಆಗಿದೆ ರೀ. ಸ್ವಲ್ಪ ನೀರು ಸ್ವಲ್ಪ ಕಡಿಮೆ ಆಗಿದೆ, ಒಂದು ಸ್ವಲ್ಪನೇ ನೀರಿದೆ. ನೋಡ್ಬೋದು, ನಮ್ಮದು ಸ್ವಲ್ಪ ಚಿಕನ್ ನಾವು ಈ ಥರ ಬೇಯಿಸ್ತಾ ಇಟ್ಕೊಳ್ಳುತ್ತೆ. ಸ್ವಲ್ಪನೇ ನಾನಿವಾಗ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪನೇ ನೋಡಿರಿ ಪುದೀನ ಸೊಪ್ಪು. ಇದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಕೊಡುತ್ತೆ ಈ ಥರ ನಾವು ಮಧ್ಯಕ್ಕೆ ಹಾಕಿದಾಗೆ. ಇದನ್ನು ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿಯನ್ನು ಹುರಿದು ಬಿಟ್ಟು ಇಟ್ಕೊಂಡಿದ್ದೇನೆ. ಮತ್ತು ಒಂದೆರಡು ಟೊಮೆಟೊವನ್ನು, ಹುಳಿ ಟೊಮೆಟೊ ಈ ಥರ ತವಾ ಮೇಲೆ ಬಿಸಿ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ, ಮತ್ತು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಜೀರಿಗೆ, ಸ್ವಲ್ಪನೇ ಶುಂಠಿ ಪ್ರಮಾಣ ಕಡಿಮೆ. ಇದಕ್ಕೆ ಮಸಾಲ ತುಂಬ ಕಡಿಮೆ ಮತ್ತು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವಾಗ ನಮ್ಮದೆಲ್ಲವನ್ನು ಇದಕ್ಕೇನೆ ಹಾಕ್ಕೊಳ್ಳೋಣ ರೀ. ನಾವು ಎಲ್ಲವನ್ನು ಇದಕ್ಕೆ ಮಿಕ್ಸ್ ಮಾ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಮ್ಮದೆಲ್ಲ ಹಾಕೊಂಡ್ಮ್ಯಾಗೆ ಸ್ವಲ್ಪನೇ ಇದಕ್ಕೆ ನೀರನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ಎಲ್ಲವನ್ನು ಸೇರಿಸಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು, ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೇನೆ ರೀ. ಎಲ್ಲ ನೈಸಾಗಿಯೇ ಮಿಕ್ಸಿ ಮಾಡ್ಕೊಂಡಿದ್ದೇನೆ ನಾನು. ಎಲ್ಲವನ್ನು ಇದಕ್ಕೇನೆ ತೆಗೆದು ಇವಾಗ ನಾವು ಇದನ್ನು ತೆಗೆದು ಇಟ್ಕೊಳ್ಳೋಣ ರೀ. ಅಂದರೆ ನಮ್ಮದು ಬೆಂದಿದೆ. ಇವಾಗ ಸ್ವಲ್ಪನೇ ಇದಕ್ಕೆ ಮಸಾಲ ಹಾಕಿ ಬಾಡಿಸ್ಕೊಳ್ಳೋಣ. ಇವಾಗ ನೋಡ್ಬೋದು, ಇದಕ್ಕೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನಮ್ಮದು ಮಸಾಲ ರುಬ್ಬಿರುವಂಥ ಚೆನ್ನಾಗಿ ಇದಕ್ಕೆ ನೋಡಿರಿ ಸ್ವಲ್ಪನೇ ನಾನು ತಟ್ಟೆ ತೊಳೆದಿದ್ದನ್ನು ಹಾಕೋತಾ ಇದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ನಾವು ನೀರು ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ನಾನು ಒಂದು ಚಮಚ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಇದನ್ನು ಖಾರ ಪುಡಿ ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ನಾನು ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೇನೆ ರೀ. ಇದನ್ನು ಸ್ವಲ್ಪನೇ ನಮ್ಮದು ಖಾರ ಬೇಯಬೇಕು ನೋಡಿರಿ. ಎಲ್ಲ ಮಸಾಲೆ ಈಗ ಹಾಕಿದ್ದೆಲ್ಲ ಹಿಡಿಬೇಕಲ್ಲ, ಹಾಗಾಗಿ ಇದನ್ನು ಒಂದೆರಡು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ಇವಾಗ ನೋಡೋಣ, ನಮ್ಮದು ಎರಡು ನಿಮಿಷ ಆಗಿದೆ ರೀ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು ನಮ್ಮದು ಸ್ವಲ್ಪ ನೀರು ಕಡಿಮೆ ಆಗಿದೆ, ಸ್ವಲ್ಪನೇ ಇದು ನಮಗೆ ಇಲ್ಲ ನೋಡ್ಬೋದು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕು. ಇವಾಗ ನೋಡಿರಿ ನಾವು ಇಟ್ಕೊಂಡಿರುವಂಥ ಕೊಕೊನಟ್ ಮಿಲ್ಕನ್ನು ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ಸ್ವಲ್ಪ ಇದಕ್ಕೆ ನಾವು ಕಡಿಮೆ ಮಸಾಲ ಹಾಕಿದ್ರೇ ಟೇಸ್ಟು ಚೆನ್ನಾಗಿ ಬರೋದ್ರಿ. ನೋಡ್ಬೋದು ನಮ್ಮದು ಇದನ್ನು ಹಾಕಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಿದ್ರೆ ಸಾಕು. ಇವಾಗ ನಾವು ಬೇಯಿಸ್ಲಿಕ್ಕೆ ಇಟ್ಕೊಂಡ್ರಿ. ತುಂಬ ಚೆನ್ನಾಗಾಗಿದೆ, ತುಂಬ ಒಳ್ಳೆ ಟೇಸ್ಟ್ ಆಗಿರುತ್ತೆ. ಇದನ್ನು ನಾವು ಒಂದು ಮೂರು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಿದ್ರೆ ಸಾಕು. ಇವಾಗ ನೋಡ್ಬೋದು ರೀ ನಮ್ಮದು ರೆಡಿ ಆಗಿದೆ. ನಾನಿವಾಗ ಸ್ಟವನ್ನು ಆಫು ಮಾಡ್ಕೊತಾ ಇದ್ದೀನಿ ರೀ. ಇವಾಗ ಇವಾಗ ನಾನು ನೋಡ್ಬೋದು ತುಂಬ ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ ನಮ್ಮದು. ನಾನಿಲ್ಲಿ ಬಿಸಿ ಅನ್ನವನ್ನು ಇಟ್ಕೊಂಡಿದ್ದೇನೆ ರೀ. ಅನ್ನದ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ ಇರುತ್ತೆ ರೀ. ಅಂದರೆ ಜಾಸ್ತಿ ಅಂದರೆ ರೈಸ್ ಜೊತೆಗೆ ಊಟ ಮಾಡ್ತೀವಿ ನೋಡಿರಿ. ನೋಡ್ಬೋದು ತುಂಬ ಚೆನ್ನಾಗಿರುತ್ತೆ, ಕಡಿಮೆ ಮಸಾಲ, ಅದರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನೋಡ್ಬೋದು ನಮ್ಮದು ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಇದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.